ವಿಜಯನಗರದಲ್ಲಿ ಅನಧಿಕೃತ ಹೋಮ್ ಸ್ಟೇ ರೆಸಾರ್ಟ್ಗಳಿಗೆ ಬಿಗ್ ಶಾಕ್ ಎದುರಾಗಿದೆ. ತೆರವಿಗೆ ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಪ್ರಾಧಿಕಾರ ಕೂಡ ಇದೀಗ ಅಲರ್ಟ್ ಆಗ್ತಾ ಇದೆ. ಹಂಪಿ ಸುತ್ತಮುತ್ತ ಅನಧಿಕೃತ ಹೋಮ್ ಸ್ಟೇ ರೆಸಾರ್ಟ್ಗಳ ತೆರವಿಗೆ ಸೂಚನೆಯನ್ನ ನೀಡಲಾಗಿದೆ. ಹಂಪಿ ವಿಶ್ವ ಪರಂಪರೆ ಪ್ರದೇಶ ನಿರ್ವಹಣಾ ಪ್ರಾಧಿಕಾರ ಸೂಚನೆ ನೀಡಿರೋದು. ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವಿಗೆ ಆದೇಶವನ್ನ ನೀಡಲಾಗಿದೆ. ಪ್ರಾಧಿಕಾರ ಹಂಪಿಯ ಸುತ್ತಮುತ್ತಲಿನ ಮೂವತ್ತಕ್ಕೂ ಹೆಚ್ಚು ಅನಧಿಕೃತ ರೆಸಾರ್ಟ್ಗಳನ್ನ ತೆರವು ಮಾಡುವಂತ ನಿಟ್ಟಿನಲ್ಲಿ ಇದೀಗ ಮುಂದಾಗ್ತಾ ಇರುವಂತದ್ದು. ವಿಜಯನಗರದಲ್ಲಿ ಅನಧಿಕೃತ ಹೋಮ್ ಸ್ಟೇ ರೆಸಾರ್ಟ್ಗಳಿಗೆ ಈ ಮುಖಾಂತರವಾಗಿ ಬಿಗ್ ಶಾಕ್ ಒಂದು ಎದುರಾಗ್ತಾ ಇದೆ. ಇವೆಲ್ಲವನ್ನ ತೆರವು ಮಾಡಬೇಕು ಅಂತ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಇದರ ಬೆನ್ನಲ್ಲೇ ಪ್ರಾಧಿಕಾರ ಅಲರ್ಟ್ ಆಗ್ತಾ ಇದೆ. ಹಂಪಿ ಸುತ್ತಮುತ್ತ ಅನಧಿಕೃತ ಹೋಮ್ ಸ್ಟೇಗಳು ಬಹಳಷ್ಟಿದ್ವು. ಸಾಕಷ್ಟು ಬಾರಿ ನೋಟಿಸ್ ಅನ್ನ ಕೊಡ್ಲಾಗಿತ್ತು. ಈ ವಿಚಾರ ಸಾಕಷ್ಟು ಬಾರಿ ಚರ್ಚೆಗಳಾಗಿತ್ತು. ಎಲ್ಲಿ ಬೇಕೋ ಅಲ್ಲಿ ಅವರಿಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ರೆಸಾರ್ಟ್ಗಳನ್ನ, ಹೋಮ್ ಸ್ಟೇಗಳನ್ನ ಮಾಡ್ಕೊಳ್ಳಲಾಗಿತ್ತು. ಪ್ರಭಾವಿಗಳು ಈ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳನ್ನ ನಡೆಸ್ತಾ ಇದ್ರು. ಜಾಗ ಒತ್ತುವರಿ ಮಾಡ್ಕೊಳ್ಳಲಾಗಿತ್ತು. ಅನಧಿಕೃತವಾಗಿ ಹೋಮ್ ಸ್ಟೇಗಳನ್ನ, ರೆಸಾರ್ಟ್ಗಳನ್ನ ನಿರ್ಮಿಸಲಾಗಿತ್ತು. ಆ ಕಾರಣಕ್ಕಾಗಿ ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಚರ್ಚೆಗಳಾಗಿದ್ವು, ಸುದ್ದಿಗಳಾಗಿತ್ತು, ಸದ್ದು ಮಾಡಿತ್ತು, ಕೋರ್ಟ್ ಮೆಟ್ಟಿಲೇರಿತ್ತು. ಇದೀಗ ಯಾವ್ಯಾವ ಅನಧಿಕೃತ ಹೋಮ್ ಸ್ಟೇ ರೆಸಾರ್ಟ್ಗಳಿದೆ ಅದೆಲ್ಲವನ್ನ ತೆರವು ಮಾಡಬೇಕು ಅಂತ ಖಡಕ್ಕಾದಂತ ಸೂಚನೆಯನ್ನ ನೀಡಲಾಗಿದೆ. ಹಂಪಿ ವಿಶ್ವ ಪರಂಪರೆ ಪ್ರದೇಶ ನಿರ್ವಹಣಾ ಪ್ರಾಧಿಕಾರ ಸೂಚನೆ ನೀಡಿರೋದು. ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವಿಗೆ ಆದೇಶವನ್ನ ಮಾಡಲಾಗಿದೆ. ಹಂಪಿಯ ಸುತ್ತಮುತ್ತಲಿನ ಮೂವತ್ತಕ್ಕೂ ಹೆಚ್ಚು ಅನಧಿಕೃತ ರೆಸಾರ್ಟ್ಗಳನ್ನ ಇದೀಗ ತೆರವು ಮಾಡುವಂತ ನಿಟ್ಟಿನಲ್ಲಿ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ಸಾಕಷ್ಟು ಬಾರಿ ಸೂಚನೆಯನ್ನ ನೀಡಿದ್ರು, ನೋಟಿಸ್ ಅನ್ನ ಕೊಟ್ಟಿದ್ರು ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ನಮ್ಮನ್ನ ಹೇಳೋರು ಕೇಳೋರು ಯಾರು ಇಲ್ಲ ಅಂತನೋ ಅಥವಾ ಏನ್ ಬಂದ್ರು ಎದುರಿಸ್ತೀವಿ ಅನ್ನೋದು ಗೊತ್ತಿಲ್ಲ. ಆದ್ರೆ ಈ ಅನಧಿಕೃತ ಹೋಮ್ ಸ್ಟೇ ರೆಸಾರ್ಟ್ಗಳು ಮಾರಕವಾಗಿದ್ವು. ಅವುಗಳನ್ನ ತೆರವು ಮಾಡಲೇಬೇಕು ಅನ್ನುವಂತ ಒತ್ತಾಯ, ಒತ್ತಡವೂ ಕೂಡ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವಿವರಿಸಿದ್ದಾರೆ, ಯಾವ ತರದ ಪರಿಸ್ಥಿತಿ ಇದೆ, ಏನೇನಾಗಿದೆ ಅನ್ನೋದನ್ನ ನೋಡೋಣ ಬನ್ನಿ.
ವಿಶ್ವಖ್ಯಾತ ಹಂಪಿಯ ಸುತ್ತಮುತ್ತಲಿರುವಂತಹ ಹೋಮ್ ಸ್ಟೇ ಆಗಿರ್ಬೋದು, ರೆಸಾರ್ಟ್ ಆಗಿರ್ಬೋದು, ಈಗ ಇವೆಲ್ಲವಕ್ಕೂ ಒಂದು ಬ್ರೇಕ್ ಹಾಕ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕ ಉಚ್ಚ ನ್ಯಾಯಾಲಯ ಒಂದು ಆದೇಶವನ್ನ ಹೊರಡಿಸಿದೆ. ಯಾವುದೇ ರೀತಿಯಾಗಿ ಅನಧಿಕೃತವಾಗಿ ಅಲ್ಲಿ ರೆಸಾರ್ಟ್ಗಳನ್ನ ಮಾಡಬಾರ್ದು, ಹೋಮ್ ಸ್ಟೇಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆದೇಶವನ್ನ ಹೊರಡಿಸಲಾಗಿದೆ. ಇನ್ನು ಅದೇ ರೀತಿಯಾಗಿ ಹೊಸಪೇಟೆಯ ತಾಲೂಕಿನ ತಹಸೀಲ್ದಾರರು ಸಹ ಅದಕ್ಕೆ ಭೇಟಿ ನೀಡಿ ಯಾವ್ಯಾವ ಬಳ್ಳಾರಿ ಮತ್ತು ಹೊಸಪೇಟೆ ಭಾಗದ ಸುತ್ತಮುತ್ತಲು ಹೋಮ್ ಸ್ಟೇಗಳನ್ನ ಮಾಡಲಾಗಿದೆ, ಅದರಲ್ಲೂ ವಿಶ್ವಖ್ಯಾತ ಹಂಪಿಯ ಸುತ್ತಮುತ್ತಲಿರುವಂತಹ ಈ ಹೋಮ್ ಸ್ಟೇಗಳಲ್ಲಿ ಸಾಕಷ್ಟು ಪ್ರತಿಯೊಂದು ಹೊಲಗಳಾಗಿರ್ಬೋದು, ಚಿಕ್ಕ ಪುಟ್ಟ ಜಮೀನಿದ್ರೆ ಸಾಕು, ಅಂತಹ ಜಮೀನುಗಳಲ್ಲಿ ಹೋಮ್ ಸ್ಟೇ ಮಾಡೋದನ್ನ, ಮಾಡ್ತಾ ಇದ್ದಾರೆ. ಆದ್ರೆ ಹೋಮ್ ಸ್ಟೇಗಳನ್ನ ಮಾಡ್ತಾ ಇದ್ದಾರೆ, ಅಲ್ಲಿ ಪ್ರವಾಸಿಗರು ಬಂದಿರುವಂತ ಪ್ರವಾಸಿಗರ ಕಡೆಯಿಂದ ಅತಿ ಹೆಚ್ಚಾಗಿ ಶುಲ್ಕವನ್ನ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂತ ಆರೋಪ ಕೂಡ ಇತ್ತು. ಇದನ್ನೆಲ್ಲವನ್ನ ಗಮನಿಸಿರುವಂತಹ ಕರ್ನಾಟಕ ಉಚ್ಚ ನ್ಯಾಯಾಲಯ ಕನಿಷ್ಠ ಅಲ್ಲಿ ಯಾವ ರೀತಿಯಾಗಿ ಅನಧಿಕೃತವಾಗಿ ಇರುವಂತ ಏನು ರೆಸಾರ್ಟು ಹೋಮ್ ಸ್ಟೇ ಏನಿದಾವೆ ಅವುಗಳನ್ನ ಸ ನೆಲಸಮ ಮಾಡಬೇಕು, ಅವುಗಳನ್ನ ತೆಗೆದು ಹಾಕಬೇಕು ಅನ್ನುವಂಥದ್ದನ್ನ ಹೇಳಲಾಗಿದೆ. ಅದರ ಪ್ರಕಾರವಾಗಿ ಹೊಸಪೇಟೆಯ ತಹಸೀಲ್ದಾರ್ ಚೆಕ್ ಮಾಡಿದಾಗ ಮೂವತ್ತಕ್ಕೂ ಹೆಚ್ಚು ಅಲ್ಲಿ ಹೋಮ್ ಸ್ಟೇ ಆಗಿರ್ಬೋದು, ರೆಸಾರ್ಟ್ಗಳು ಇವೆ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಕೆಲವೊಂದಿಷ್ಟು ಹೋಮ್ ಸ್ಟೇ ಮಾಲೀಕರು ಯಾವುದೇ ರೀತಿಯಾಗಿ ದಾಖಲಾತಿಗಳನ್ನ ಇಟ್ಟುಕೊಳ್ಳದೆ ಹೋಮ್ ಸ್ಟೇಗಳನ್ನ ನಡೆಸೋದಾಗಿರ್ಬೋದು, ಈ ರೀತಿಯಾಗಿ ಮಾಡ್ತಾ ಇರೋದು ಕೂಡ ಕಂಡು ಬಂದಿದೆ. ಅಂತಹ ಹೋಮ್ ಸ್ಟೇಗಳನ್ನ ತೆಗೆದ್ಲಿಕ್ಕೆ ಈಗ ಮುಂದಾಗಿದ್ದಾರೆ. ಯಾಕಂದ್ರೆ ಹಂಪಿ ಅಂತ ಹೇಳಿದ್ರೆ ಇದು ಫಾರಿನರ್ಸ್ ಆಗಿರ್ಬೋದು, ಅನೇಕ ರಾಜ್ಯಗಳಿಂದ ಕೂಡ ಈ ಹಂಪಿಯನ್ನ ನೋಡ್ಲಿಕ್ಕೆ ಜನರು ಬರ್ತಾರೆ. ಆದ್ರೆ ಬಂದಂತ ಜನರಿಗೆ ಇಲ್ಲಿ ಸಮಸ್ಯೆಗಳಾಗಬಾರ್ದು. ಲೀಗಲಿ ಅಂತ ಇದ್ದಂತ ಹೋಮ್ ಸ್ಟೇಗಳಿಂದ ಅಲ್ಲಿ ಯಾವುದೇ ರೀತಿಯಾಗಿ ಇಷ್ಟು ರೂಮಿಗೆ ಇಷ್ಟೇ ದುಡ್ಡನ್ನ ತೆಗೆದುಕೊಳ್ಬೇಕು, ಇಷ್ಟು ಫುಡ್ಗೆ ಇಷ್ಟೇ ದುಡ್ಡನ್ನ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಪ್ರವಾಸ ಇಲಾಖೆಯಿಂದ ಕೂಡ ಸಾಕಷ್ಟು ಅನುಮತಿಗಳು ಇರುತ್ತೆ, ಆ ಅದರ ಪ್ರಕಾರನೇ ತೆಗೆದುಕೊಳ್ಬೇಕಾಗತ್ತೆ. ಕೆಲವೊಂದಿಷ್ಟು ಜನ ಏನಿದೆ ದಾಖಲಾತಿಗಳನ್ನ ನೀಡದೆ ಅನಧಿಕೃತವಾಗಿ ಇಟ್ಕೊಂಡಿರುವಂತ ಏನು ಹೋಮ್ ಸ್ಟೇ ಮಾಲೀಕರೇನಿದ್ದಾರೆ, ಬಂದಿರುವಂತ ಪ್ರವಾಸಿಗರಿಗೆ ಸುಲಿಗೆ ಮಾಡುವಂತದ್ದಾಗಿರ್ಬೋದು, ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ಆರೋಪವನ್ನ ಇತ್ತು. ಸದ್ಯ ಈಗ ಕರ್ನಾಟಕ ಉಚ್ಚ ನ್ಯಾಯಾಲಯದಿಂದ ಹೊರಡಿಸಿರುವಂತಹ ಈ ಆದೇಶ ಏನಿದೆ, ಈ ಆದೇಶದಲ್ಲಿ ಯಾವುದೇ ರೀತಿಯಾಗಿ ಆ ಇಲ್ಲಿ ದಾಖಲಾತಿಗಳನ್ನ ನೀಡದೆ ಯಾರೋ ಎಲ್ಲೋ ಹೊಲಗಳಾಗಿರ್ಬೋದು, ಆ ಸರ್ಕಾರಕ್ಕೆ ಗಮನಕ್ಕೆ ಬರದೇ ಇರ್ಬೋದು, ಪ್ರವಾಸಿ ಇಲಾಖೆಗೆ ಗಮನಕ್ಕೆ ಬರದೆ ಹೋಮ್ ಸ್ಟೇ ರೆಸಾರ್ಟ್ಗಳನ್ನ ನಡೆಸ್ತಾ ಇರೋದ್ರ ಮಾಲೀಕರ ಮೇಲೆ ಈಗ ಕ್ರಮವನ್ನ ತೆಗೆದುಕೊಳ್ಳಿಕ್ಕೆ ಹೊಸಪೇಟೆ ತಾಲೂಕಿನ ತಹಸೀಲ್ದಾರ್ ಕೂಡ ಕ್ರಮಕ್ಕೆ ಮುಂದಾಗಿದ್ದಾರೆ ಅಂತ ಹೇಳ್ಬೋದಾಗಿದೆ.